ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಬಂಡಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಿತು. ಶ್ರೀಧರ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ನಿಡಗುಂದಿ ಕೊಪ್ಪದ ಶಾಖಾ ಶಿವಯೋಗಿ ಮಂದಿರದ ಅಭಿನವ ಚನ್ನಬಸವ ಸ್ವಾಮೀಜಿ, ಮಂಗಳೂರಿನ ಅರಳೆಲೆ ಕಟ್ಟಿಮನಿ ಹಿರೇಮಠದ ಸಿದ್ಧಲಿಂಗ ಸ್ವಾಮೀಜಿ, ಕುಷ್ಟಗಿಯ ಮದ್ದಾನೇಶ್ವರ ಹಿರೇಮಠದ ಕರಿಬಸವೇಶ್ವರ ಸ್ವಾಮೀಜಿ ಆಶೀರ್ವಚನ ನೀಡಿ, ಇಂದಿನ ಕಲಿಯುಗದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಎಲ್ಲ ದೈವಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿದ್ದಾನೆ. ವೀರಭದ್ರನನ್ನು ಮನೆ ದೇವರೆಂದು ಅಸಂಖ್ಯಾತ ಭಕ್ತರು ಪೂಜಿಸುತ್ತಾ ಬಂದಿದ್ದಾರೆ. ವೀರಭದ್ರೇಶ್ವರರು ಜನಮನದ ನಿತ್ಯ ಬದುಕಿನ ಶಕ್ತಿ ದೇವನಾಗಿ ಜಂಗಮ ಸ್ವರೂಪನಾಗಿದ್ದಾನೆ ಎಂದರು. ಇದೇ ಸಂದರ್ಭದಲ್ಲಿ ಶ್ರೀ ವೀರಭದ್ರೇಶ್ವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ರುದ್ರಾಭಿಷೇಕ, ಗಣಪತಿ ಪೂಜಾ, ನವಗ್ರಹ ಪೂಜಾ, ರುದ್ರ ಹೋಮದೊಂದಿಗೆ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ವರದಿ VS Shivappanamatha, Yelburga.
ಅಂದರೆ ಈ ಮನಸ್ಸಿಗೆ ಏನಾದರೂ ನೋವಾದಾಗ, ಮನಸ್ಸಿಗೆ ಏನಾದರೂ ಭಾರ ಆದಾಗ ಅವುಗಳನ್ನು ಹಗುರಾಗುವಂಥ ಯಾವ ರೀತಿಯಪ್ಪ ಅಂತಂದರೆ, ಒಂದು ದೇವಸ್ಥಾನಕ್ಕೆ ಹೋಗಿ, ಒಂದು ಮಠಗಳಿಗೆ ಹೋಗಿ ಒಂದು 5 ನಿಮಿಷ 10 ನಿಮಿಷ ಆ ದೇವಸ್ಥಾನದೊಳಗೆ ಹೋಗಿ ನಾವು ಏನಾದರೂ ಕುಂತೀವಪ್ಪ ಅಂತಂದರೆ ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಸಿಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳು ದುಮ್ಮಾನಗಳು ದೂರ ಆಗುತ್ತಂತೇಳಿ ನಮ್ಮ ಪೂರ್ವಜರು ಹಿರಿಯರು ದೇವಾಲಯ ದೇವಸ್ಥಾನ
ಊರಿನೆಲ್ಲ ಅದಕ್ಕೆ ಕಲಾದಿಗೆಯಲ್ಲಿ ಅದನ್ನು ಆರ್ಡರ್ ಕೊಟ್ಟು ಬಂದರು. ಆದರೆ ಸರಿಯಾದ ಟೈಮ್ಗೆ ಬಾರದ್ರಿಂದ ಅಥವಾ ರಾಜಯೋಗ ಇಲ್ಲದೆ ಇರೋದ್ರಿಂದ ಇವತ್ತು ಮೂರ್ತಿ ರಾಜಯೋಗ ದಿನ ಮೂರ್ತಿ ಸ್ಥಾಪನೆ ಆಯಿತು. ಈ ಗ್ರಾಮದ ಎಲ್ಲ ತಾಯಂದಿರಲ್ಲಿ ಮತ್ತು ನನ್ನ ಯುವ ಮಿತ್ರ, ನನ್ನ ಹಿರಿಯರಲ್ಲಿ ಯುವ ಮಿತ್ರರಲ್ಲಿ ಒಂದು ಕಳಕಳಿಯ ಜ್ಞಾಪನ. ಇವತ್ತು ವೀರಣ್ಣನ ಗುಡಿ ಅಗಸಿ ಒಳಗಾಗೈತೆ, ಗುಡಿನೂ ಭಾಳ ಚಂದ ಆಗೈತೆ. ಆದ್ರೆ ಅಲ್ಲಿ ಊರೆಲ್ಲ ಹೋಗೈತೆ, ಊರೆಲ್ಲ ಬಿದ್ದು ವೀರಣ್ಣನ ಗುಡಿ ಸುತ್ತಲೂ ಎಲ್ಲ ಮನೆ ಇವತ್ತು ಸಪಾಟಾಗ್ಯಾವ. ನಾನು ಕಳಕಳಿ ಮನವಿ ಮಾಡ್ಕೊಳ್ಳೋದಿಷ್ಟ, ಅಲ್ಲಿ ಒಂದು ನಾಲ್ಕಾರು ಮನೆ ಜಾಗ ಕೊಟ್ರೆ, ದೊಡ್ಡ ಮನಸ್ಸು ಮಾಡಿ ಕೊಟ್ರೆ, ಅದು ಸರ್ಕಾರದಿಂದ ಸ್ವಲ್ಪ ಸ್ವಲ್ಪ ಗದ್ದಲ ಮಾಡಬೇಡಿ. ನಾನು ಹೇಳೋ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಈಗ ಮನೆ ಕಟ್ಟೋದಂತ ದುಸ್ತರ ಆಗೈತೆ. ಯಾಕಂದ್ರೆ ಅಗಸಿ ಇಲ್ಲಿಂದ ನಾನು ಕಲ್ಲು ಮಣ್ಣು ಹೊಡ್ಬೇಕಲ್ಲಿ. ಇವತ್ತಿನ ಆಳಿನ ಪರಿಸ್ಥಿತಿ ಭಾಳ ಕಷ್ಟದಿಂದ ಅಲ್ಲಿಗೆ ಅವ್ರಿಗೆ ಜನತಾ ಮನೆ ಮಾಡಿಕೊಟ್ಟಿವಿ, ಅವರು ಹೋಗ್ಯಾರ ಅಲ್ಲಿ ಮನೆ ಮಾಡ್ಕೊಂಡು ಆರಾಮದ್ರ. ಅವು ಬೀಳು ಬಿದ್ದಾವ ಈಗ ನನಗನ್ಸುತ್ತ.
ನಮ್ಮ ಶಿವನಗೌಡ ವಸಂತಗೌಡ ಹಿರೇಗೌಡರವರು, ಚನ್ನಬಸಗೌಡ ಭದ್ರಗೌಡರು ಇಲ್ಲಿ ಬರ್ಬೇಕು ವೇದಿಕೆ ಮೇಲೆ. ಎದ್ದು ಬಾರೋ. ಏಯ್.